ನೀ ಹಚ್ಚಿದ್ದ ನಾ ನೋಡಿ ಬಂದ್ ಮಾಡ್ತಿ. ಯಾಕ ಯಾಕೆ ಹಚ್ತಿ?
ಇಲ್ಲ ಇಲ್ಲ, ಏನು ಹಚ್ಚಂಗಿಲ್ಲ.
ಇನ್ನು ಹಚ್ಚಲ್ಲ. ಎಷ್ಟು ಸಲ ಹೇಳ್ಬೇಕು ನಾ ನಿಮ್ಗ?
ನಾ ಇದ ಇಂದ ಫಸ್ಟ್.
ಹೌದೌದೌದೌದು, ಎಲ್ಲಾರು ಹಂಗ.
ಗಾಡಿ ನಮ್ಮ ತಮ್ಮ ಹೊಡಿತಾರ ಗಾಡಿ.
ಹಾ, ಎಲ್ಲಾರು ಹಂಗ ಹೇಳ್ತಾರ.
ಇಲ್ಲ ಇಲ್ಲ ಸರ್, ಈ ಸರ್ ಕೇಳ್ರಲ್ಲ ಇಲ್ಲಿ.
ಯಾಕೆ ಹಚ್ಚಿದಿ? ಅಲ್ಲ, ಅವ್ರದ್ದಾಯ್ತಪ್ಪ, ನೀ ಯಾಕೆ ಹಚ್ಚಿದ ಅದನ್ನ ಹೇಳಿಲ್ಲ. ಇಲ್ಲಿ ಮಟ್ಟ ಕೇಸತ್ತಿದ್ದಿಲ್ಲ ನಂಗೆ ಸೌಂಡ. ಇಡೀ ಊರಿಗೆ ಕೇಳಿಸ್ತೀಯಾ? ತೆಗಿಯಲ್ಲ ಟೇಪ್, ತೆಗಿಯಲ್ಲ, ತೆಗಿಯ ಟೇಪ್, ತೆಗಿಯ, ತೆಗಿಯೋ ಟೇಪ್ ತೆಗಿಯೋ ಪಟ್ನ. ಅವ್ನು ತೆಗಿತಾನಗಪ್ಪ, ಬಿಡ ಪಟ್ನ ತೆಗಿಯೋ, ತೆಗಿ ಟೇಪ್ ತೆಗಿಯ.
ಇಲ್ಲ, ಹಚ್ಚಂಗಿಲ್ಲ.
ಏ ಸ್ಟೇಷನ್ ಒಯ್ಲಿ ಗಾಡಿ, ಸ್ಟೇಷನ್ ಒಯ್ಲೇನ ಗಾಡಿ, ಸ್ವಲ್ಪ ಟೇಪ್ ತೆಗಿಯತ್ತೇನೆ ಪಟ್ನ ತೆಗಿಯ, ತೆಗಿ, ಲೇಟ್ ಮಾಡ್ಬೇಡ, ನಮ್ಮ ಕೆಲಸದ ಭಾಳ ಇನ್ನು.
ಏನು ಹಚ್ಚಂಗಿಲ್ಲ.
ನಿಮ್ಗೆ ಸಮಾಧಾನಲೇ ಹೇಳಿದ್ರೆ ಕೇಳೋದಿಲ್ಲ ನೀವು. ಲೈಸೆನ್ಸ್ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಗಾಡಿ ಹೊಡಿದ್ಯಾ?
ಲೈಸೆನ್ಸ್ ಅಲ್ರಿ, ಮನ್ಯಾಗ ಐತ್ರಿ.
ತೋರ್ಸು. ಮನ್ಯಾಗ ಇಡಕ ಲೈಸೆನ್ಸ್ ಮನ್ಯಾಗ ಇಡಕ್ಕೆ ಕೊಟ್ಟಿರ್ತಾರ ಹೆಂಗ? ಹಾಂ, ಹಿಡ್ಕೊಲ್ಲ ಹೇಳ್ತೇನೆ, ಹಿಡ್ಕೊ ಇಲ್ಲ ಅದನ್ನು. ಸ್ಟೇಷನ್ ಲೈಸೆನ್ಸ್ ತೊಗೊಂಬ, ಮನ್ಯಾಗ ಇಟ್ಟಿಲ್ಲ ತೊಗೊಂಬ.
ಆಯ್ತು.
ಯಾವ ಊರಿಂದ? ಹಾಂ, ಇಟ್ಟಿ ಒಟ್ಟ ಇಟ್ಟಿಲ್ಲ.
ಆಯ್ತು ಸರ್, ಗ್ಯಾನ್ ಆಟೋ ಹಚ್ತಾರೆ ಪಡ್ದಾಗ್ರಿ ಇಲ್ಲಿ ಗಾಡಿ ಮ್ಯಾಗ ಹತ್ತಲ್ರಿ.
ಹಾಂ, ಎಲ್ಲೈತಿ ಈಗ ಟೇಪ್?
ಸೇಪ್
ಹಾಂ, ಪಡ್ದಾಗ ಹಚ್ಚೋದಿದ್ರು ನಿಮ್ಗೆ ಕೇಳಿಸ್ಕೊಂಡ್ ಹಚ್ಚೋದಷ್ಟೇ ತಿಳಿದಿಲ್ಲ. ಸುಮ್ಮನೆ ಎಲ್ಲರಿಗೂ ಡಿಸ್ಟರ್ಬ್ ಆಗೋಂಗೆಲ್ಲ ಮಾಡೋಂಗಿಲ್ಲ. ಏನು ಹೆಸರು?
ಮಾಂತೇಶ್ ಉಪ್ಪಾರ್.
ಅಡ್ಡ ಹೆಸರು? ಉಪ್ಪಾರ್. ಲೈಸೆನ್ಸ್ ಇದೆಯಾ?
ಲೈಸೆನ್ಸ್ ಮಾಡ್ಸಕ್ ಕೊಟ್ಟಾರ.
ಮಾಡ್ಸಕ್ಕೆ ಕೊಟ್ಟಿ ಒಂದು ಮಾಡಿಸಿ ಆದ್ಮೇಲೆ ಹೊಡಿಬೇಕಲ್ಲಪ್ಪ.
ಹ್ಞೂ, ಈಗ ಡೇಟ್ ಮಾಡ್ಕೊಂಡು ಈಗ ಹೊಡ್ಯಾಕಂದ್ರೆ ಈಗ ಇದನ್ನ ಹಾಕೇನ್ರ ಬಂದು
ಹಾಂ ಹಾಂ, ಅಲ್ಲ, ಮಾಡಿಸಿ ಆದ್ಮೇಲೆ ಹೊಡಿಬೇಕು, ಮಾಡ್ಸೋಕಂತ ಮುಂದೆ ಹೊಡಿಬೇಕು. ಹಾಂ, ಹೆಂಗೆ?
ಮಾಡಿಸೋರಿ.
ಹಾಂ, ಮಾಡಿಸ್ಬೇಕು. ಒಟ್ಟು ಹಗಲಿದು ಹಚ್ಚಂಗಿಲ್ಲ ಈಗಳೇನ ಏನ್ ತಮ್ಮ? ಹಾಂ, ತ್ರಾಸ ಆಕೈತಿಲ್ಲ ಎಲ್ಲರಿಗೂ?
ಹೌದು, ಇನ್ನೊಂದ್ಸಲ ಬಂದ್ರೆ ಮತ್ತೆ ಹೋಗಿ
ಹಾಂ, ಹಚ್ಚಿದ್ರೆ ಮತ್ತೆ ಹಿಡಿತೇವೆ ಅಷ್ಟಪ್ಪ. ಈಗ ನಿಂಗೆ ಆಗಲೇ ಗಾಡಿದೆಲ್ಲ ತೊಗೊಂಡೇನು ಹಚ್ದವ್ರು, ನೀ ಹಚ್ಚಿಲ್ಲ, ಸುಮ್ಮನೆ ಹೇಳತ್ತೇವೆ ನಾವು, ಹಚ್ಚಬೇಡ ಅಷ್ಟೇ. ಉಳ್ದವ್ರಿಗೂ ಹೇಳಿದ್ನೆಲ್ಲ ಹಚ್ಚಿದ್ರೆ ಹಿಡಿತೇವೆ ಅಂತ ಹೇಳಿ, ಆಯ್ತಾ? ನಡಿ. जोर से नहीं लगाने का. हाँ, कौन से गाँव?
ಸೋಲಾಪುರ.
जोर से नहीं लगाने का. सबको ये लाइसेंस है? लाइसेंस. Hingoli. Tape ಇದೆಯಾ?
ಐತ್ರಿ ಸರ್, ಎಲ್ಲ ಬಂದ ವೈರಿಂಗ್ ಸುಟ್ಟೈತ್ರಿ, ಬಂದ್ ಐತ್ರಿ, ನೋಡ್ಕೋರ್ಬೇಕ.
ಹಾಂ, ನೋಡು ವೈರ್ ಅದಂತ.
ಇದು ವೈರ್ ಹರಿದೈತಿ ನೋಡ್ರಿ. ನೋಡ್ರಿ ಸರ್, ನೋಡ್ರಿ, ಚಾಲೂ ಹೋದ್ರ ನೋಡ್ಕೋರಿ.
ಅಲ್ಲ, ಹಚ್ಚಬಾರ್ದಂತ ತೊಂದರೆ ಆಗ್ತೈತೆ ಎಲ್ಲರಿಗೂ, ಹೌದಲ್ಲ?
ಹಚ್ಚು ಹಚ್ಚುರಿ ಸರ್, ಹಚ್ಚು. ಒಳ್ಳೇದಲ್ಲ ಸರ್.
ಮತ್ತೆ ಇಷ್ಟು ದೊಡ್ಡ ದೊಡ್ಡ ಕುಣ್ಸಲ್ ಯಾವಾಗ?
ಎಲ್ಲ ಬಂದ್ ಬಿದ್ದೈತ್ರಿ, ಅದು ಬಂದ್ ಬಂದ ಒಂದು ವರ್ಷ ರಿಪೇರಿ ಮಾಡ್ಸಿನ್ರಿ ಅದು.
ಒಂದು ವರ್ಷ ಆತ. ನೀ ಎಲ್ಲಿ ಹೋಗಿದ್ದೆ?
ಹುಂಚಾಳ ಫ್ಯಾಕ್ಟ್ರಿ ಸರ್, ಕಡಿಮೆ ಶಾಪ್ ರೀ.
ಅಲ್ಲಿಂದ ಎಲ್ಲಿ ಹೊಂಟಿ? ಕಡ್ಬಿ ಶಿವಾಪುರ. ಹಾಂ, ಅದೇನು ರಿಪೇರಿ ಗಿಪೇರಿ ಏನು ಮಾಡಿಸ್ಬೇಡ ಆಮೇಲೆ ಅವತ್ತು.
ಮಾಡ್ಸಂಗಿಲ್ಲ ಸರ್, ಮಾಡ್ಸ ನೀವು ಹಂಗೇನ ಹಚ್ಚಿ ಸರ್, ಬಿಡಬೇಡ್ರಿ.
ಹಾಂ, ಹಚ್ಚಿರ್ಗ ಟ್ರ್ಯಾಕ್ಟರ್ ಸೀಸ್ ಮಾಡ್ತೇನೆ, ಆಯ್ತಲ್ಲ?
ಆಯ್ತು ಸರ್.
ಹಾಂ, ಸ್ವಲ್ಪ ಹಚ್ಚಿ ನೋಡೋಣ ಎಷ್ಟು ಸೌಂಡ್ ಬರ್ತೈತೆ. ಯಾವ ಊರಿನಿಂದ? ದುಕಾನಟ್ಟೆ. ಏನು ಹೆಸರು?
ಕೊಲ್ಕೊಂಡ್ರಿ.
ಕುಲ್ಕೊಂದು. ಎಲ್ಲಿಂದ ಹೊಂಟಿ, ಎಲ್ಲಿ ತೊಗೊಂಡೆ?
ಕೊಳ್ಳ ಕೊಳವಿ.
ಎಲ್ಲಿ?
ಕೊಳವಿ.
ಸ್ವಲ್ಪ ಹಚ್ಚ. ಅಲ್ರೋ, ಏನು ನಿಂತ ಬರೀ ಹಸ್ತ್ರಿ ಏನ ಸೌಂಡ್ ಹಿಡೋದನ್ನ? ಎಷ್ಟು ಲಾಸ್ಟ? ಬಿಚ್ಕೋ ಅದನ್ನ, ಬಿಚ್ಕೋ ಅಪ್ಪ, ತೋಟ ಬಿಚ್ಕೊಡಪ್ಪ.
ಎತ್ತಿಗೆ ಪಟ್ಟದನ.
ಅಲ್ವೋ, ಅಲ್ಲಿ ಅಲ್ಲಿ ಹಚ್ಚಿದ ಇಲ್ಲಿ ಮಟ್ಟ ಸೌಂಡ್ ಕೇಳ್ಸತೈತೆ ನಮ್ಗ.
ತೆಗಿ ಪಟ್ಟ ತೆಗಿ.
ಅಲ್ಲೇ ಹಚ್ಚ ನಿಂದವ. ಈಗ ಟೇಪ್ ಸೀಸ್ ಮಾಡತ್ತೀನಿ, ನೆಕ್ಸ್ಟ್ ಟ್ರ್ಯಾಕ್ಟರ್ ಸೀಸ್ ಮಾಡ್ತೀನಿ ನಾ. ತೇತಿಲ್ಲ? ಜೋರ್ ಹಚ್ಚಿದ್ದಿಲ್ಲ?
ಸ್ವಲ್ಪ.
ಇಲ್ಲಿ ಮಟ್ಟ ಕೇಳ್ಸತೈತೆ ಸ್ವಲ್ಪ ಅಂದ್ರು.
ಸ್ವಲ್ಪ.
ಇಲ್ಲಿ ಮಟ್ಟ ಕೇಳ್ಸತೈತೆ, ತೇತಿಲ್ಲ? ನೆಕ್ಸ್ಟ್ ಟೈಮ್ ಹಚ್ಚಿದ್ರೆ ಟ್ರ್ಯಾಕ್ಟರ್ ಸೀಸ್ ಮಾಡ್ಬಿಡ್ತೇನೆ, ತೇತಿಲ್ಲ? ತೋರಿ ಇಟ್ಕೋರು.